ಬರೀ 10 ನಿಮಿಷದಲ್ಲಿ ಹುಳಿಯಾಗಿ ಖಾರವಾಗಿರೋ ಮಾವಿನಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ತುಂಬಾ ಸಿಂಪಲ್ ಆಗಿದೆ, 10 ನಿಮಿಷದಲ್ಲಿ ಮಾಡ್ಬೋದು ನಾವು. ಕ್ವಿಕ್ ಆಗಿರೋ ರೆಸಿಪಿ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನಾವಿಲ್ಲಿ ಒಂದು ಹುಳಿ ಮಾವಿನಕಾಯಿ ತೊಗೊಂಡಿದ್ದೀವಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಜೀರಿಗೆ, ಸಾಸಿವೆ, ಸ್ವಲ್ಪ ಕಟ್ ಮಾಡಿರೋ ಕೊಬ್ಬರಿ, ಚಿಕ್ಕದಾಗಿ ಕಟ್ ಮಾಡಿರೋ ಮಾವಿನಕಾಯಿ, ಹುರ್ಗಡ್ಲೆ, ಕೊತ್ತಂಬರಿ, ಕರಿಬೇವು, ಒಂದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಆಮೇಲೆ ಬೆಲ್ಲ, ಉಪ್ಪು, ಖಾರ, ಅರಿಶಿನ, ಇಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು. ಸೊ ಬನ್ನಿ ಇವಾಗ ಮಿಕ್ಸಿ ಜಾರ್ಗೆ ಕೊಬ್ಬರಿ, ಹುರ್ಗಡ್ಲೆ, ಕಟ್ ಮಾಡಿರೋ ಮಾವಿನಕಾಯಿ, ಸ್ವಲ್ಪ ಉಪ್ಪು, ಖಾರದ ಪುಡಿ, ಒಂದು 2 ಸ್ಪೂನ್ ಖಾರದ ಪುಡಿ, ಅರಿಶಿನ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು. ನೀವು ಬೇಕಿದ್ರೆ ಕೊತ್ತಂಬರಿ ಇವಾಗಲೂ ಹಾಕ್ಬೋದು, ಇಲ್ಲಾಂದರೆ ಒಂದು ಗ್ರೈಂಡ್ ಮಾಡಿ ಹಾಕ್ಲಬೋದು. ಸೊ ಇವಾಗ ಇದಿಷ್ಟು ಗ್ರೈಂಡ್ ಮಾಡ್ತಿದ್ದೀನಿ ಇಲ್ಲಿ. ಇವಾಗ ಸದ್ಯಕ್ಕೇನು ನೀರು ಹಾಕೋದು ಬೇಡ, ನೆಕ್ಸ್ಟ್ ರೌಂಡ್ಗೆ ನೀರು ಹಾಕಿ ಗ್ರೈಂಡ್ ಮಾಡೋಣ. ಸೊ ಇವಾಗ ನೋಡಿ ಈ ಥರ ತರಿ ತರಿ ಆಗಿದೆ, ಒಂದು ರೌಂಡ್ ಅಷ್ಟೇ ಮಾಡಿದ್ದೀವಿ. ಸೊ ಇವಾಗ ಕೊತ್ತಂಬರಿ ಸ್ವಲ್ಪ ನೀರು ಹಾಕಿ ಮತ್ತೆ ಇನ್ನೊಂದ್ಸರಿ ಗ್ರೈಂಡ್ ಮಾಡೋಣ. ಈ ಥರ ಆಗಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದ್ಸರಿ ಗ್ರೈಂಡ್ ಮಾಡಿದ್ರೆ ಈ ಥರ ತಿಕ್ ಪೇಸ್ಟ್ ಬರುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ ಕರಗುತ್ತದೇನು ಪರವಾಗಿಲ್ಲ, ಆಮೇಲೆ ಹಾಕ್ಬೋದು. ಸೊ ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ, ಒಗ್ಗರಣೆಗಿದು ಎಣ್ಣೆ, ಸಾಸಿವೆ, ಜೀರಿಗೆ, ಅದು ಸ್ವಲ್ಪ ಚಟಪಟ ಅಂದಮೇಲೆ ಒಂದೆರಡು ಮೂರು ಕರಿಬೇವು ಹೆಸರು ಹಾಕಬೇಕು. ಸೊ ಇದು ಹಾಕಿ ಸ್ವಲ್ಪ ಒಗ್ಗರಣೆ ತಣ್ಣಗಾದ್ಮೇಲೆ ಇದೇನು ಗೊಜ್ಜು ರೆಡಿ ಆಗಿರುತ್ತಲ್ಲ ಅದನ್ನು ಒಗ್ಗರಣೆಗೆ ಹಾಕಿ ನಮ್ಗೆ ಎಷ್ಟು ಬೇಕೋ, ಎಷ್ಟು ತಿಕ್ನೆಸ್ ಬೇಕೋ ಆ ಕ್ವಾಂಟಿಟೀಲಿ ನೀರು ಮಿಕ್ಸ್ ಮಾಡಿದ್ರೆ ನಮ್ಮ ಸಾರು ರೆಡಿ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಇದು ಗೊಜ್ಜನ್ನ ನಾವು ಸಪ್ರೇಟಾಗಿ ಫ್ರಿಜ್ಜಲ್ಲಿ ತೆಗೆದಿಟ್ಟು ನಮ್ಗೆ ಬೇಕಾದಾಗಷ್ಟೇ ಮಿಕ್ಸ್ ಮಾಡ್ಬೋದು. ಇದನ್ನೇನು ಮತ್ತೆ ಪುನಃ ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇವಾಗ ನೋಡಿ ಇಲ್ಲಿ ರೈಸ್ಗೆ ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ, ನೀವು ಟ್ರೈ ಮಾಡಿ. ಈ ಥರ ಗೊಜ್ಜು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರ ತನಕ ಫ್ರಿಜ್ಜಲ್ಲಿ ಇಡ್ಬೋದು. ಬ್ಯಾಚುಲರ್ಸ್ ಆಗಲಿ ಇಲ್ಲ ಹಾಸ್ಟೆಲಲ್ಲಿ ಇರೋರು ಮನೆಯಿಂದ ಈ ಥರ ಗೊಜ್ಜು ಮಾಡಿಸ್ಕೊಂಡು 2 ದಿನ ಇಟ್ಕೊಂಡು ತಿನ್ಬೋದು ಆರಾಮಾಗಿ.